ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಹಗ್ಗಲ್ಲೇ ಹೊಡೆದ್ರ ಮಗ್ಗಲು ಬರ್ತಾಳ ಪಲ್ವಿ. ಹಿಂಗ ಮಗ್ಗಲು ಬಂದ್ ಬಂದ ಗದ್ಲಾಗೈತಿ. ಏ ಅದ ಆಗೈತೆ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸದ ಕಾರಣ ಎಲ್ಲರೂ ನಮ್ಮ ಹುಡುಗರು ಸೋ ಅಂತೀರ ಈಗ.
ಹಾ, ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ.
ನೆಲುವಿನ ಮ್ಯಾಗಿನ ಮಸರ.
ಸೊ ಅಂದೆ ನಮ್ಮ ಗಂಡ್ಮಕ್ಳು ಬಾಳೆ ಇಲ್ಲಿ.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ.
ನಮ್ಮವ್ವ.
ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಸೊ ಇನ್ನೊಮ್ಮೇನ್ರಿಪ್ಪ, ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಇಲ್ಲ ಏನಾತ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅವ ಇರ್ಲಾರ್ದಾಗ ಫೋನ್ ಮಾಡ. ಅಂದ್ರ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮ ಒಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ.
ಸೊ
ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಹಾ.
ಹಾ, ಗಿಡದ ಮ್ಯಾಗಿನ ಹಣ್ಣ.
ಹಾ.
ಯಾರು ಸೋ ಅಂದಿರಿ ಮನಿ ಮುಟ್ರಿ.
ಹಾ, ಇಲ್ಲಂದ್ರ
ಯಾರು ಸೋ ಅಂದಿಲ್ಲ.
ಏ ಬೇಡವ ಅಂದ್ಬಿಡ್ರಿ ಅಂತ ಅದ್ರ ಇದೈತಿ ನೀನ್ ಹೇಳ್ಬಿಡ್ರಿ.
ಗಿಡದ ಮ್ಯಾಗಿನ ಹಣ್ಣ
ಆ
ಕೆಳಗ ಬಿದ್ದರ ಮಣ್ಣ.
ಮೌನೇಶ್. ಹಾ.
ಗಿಡದ ಮ್ಯಾಗಿನ ಹಣ್ಣ ಆಹಾ ಕೆಳಗ ಬಿದ್ದರ ಮಣ್ಣ. ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ.
ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ?
ಹಾ.
ನಮ್ಮ ಮೌನೇಶ್ ಕಾಕನ್ ನೀನು ಬಾಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ, ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ, ಊರ್ ಮಂದಿನ ಕರಿ, ನಾ ಬಸರದಿ ಬಸರದಿ.
ಮತ್ ನೀ ಅನ್ಕೊಂದಿಲ್ಲ.
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ.
ಅಲ್ಲ, ನೀ ಅನ್ಕೊಂಡಿ ಮತ್ ನಮ್ಮ ನಾ ಬಸರದ ನಮ್ಮ
ನೀನ್ ಈಗ ಬಸರದಿ. ಯಾರಿಗೆ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರರ ಇಡೀ ಊರ್ ಮಂದಿನೇ ಇಲ್ಲೈತೆ.
ಅಲ್ವಾ, ಗದ್ಲ ಹಿಡಿಸಿ ಒಟ್ಟು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರ ತಾಯಿ ಮಗಳು ಇಬ್ರು ಊರಾಗ.
ನಮ್ಮ ಆನಂದ್ ಅವರು ಕಮೆಂಟ್ಸ್ ಹಾಕಿದ್ರಿ ಸರ್. ಸದಾಶಿವ ಬರ್ಮಟ್ಟಿ ಅವರು, ಆಮೇಲೆ ಮಂಜು ಅವರು, ಸೋರ್ಗಾವಿ ಮಂಜು ಅವರು, ಪಾಟೀಲ್. ಓಕೆ ಸರ್, ನಾಗಿ ನಿನ್ನ ಗುಡದ ಆಯ್ತು ಸರ್. ಖಂಡಿತವಾಗಿಯೂ ಕೆಲವೊಂದು ಹಾಡುಗಳು ಎಲ್ಲ ನೋಡಕತ್ತಾರ ನಮ್ಮ ಕಲಾವಿದರು.
ಹಾ ಚುಚ್ಚ.
Okay ready.
Okay, thank you ಅಣ್ಣ. ಅದ ಏನ ಯೂಟ್ಯೂಬ್ ಒಳಗ ನೀವೇನಾರ ನಮ್ಮ ಗೋಪಾಲ್ ಸರ್ ಬಗ್ಗೆ ಕೇಳೋದಿದ್ರೆ ಕೇಳ್ಬೋದ್ರಿ, ಪರ್ಸನಲ್ ಕ್ವಶನ್ಸ್.
ಏ, ನನ್ನ ಬಗ್ಗೆ ಬೇಡ, ಈಗ ಹೇಳಿ ಕೇಳಿ ಬಿಡ್ತೇನೆ ತಡಿ. ಈಗ ಇಷ್ಟು ಕಮೆಂಟ್ಸ್ ಗಳು ಹಾಕಿರಿ, ಈಗ ಬರೋಬ್ಬರಿ 100 140 ಕಮೆಂಟ್ ಬಂದವ. ಮೈಲಾರಿಗೆ ಯಾರ ಡಿಫ್ರೆಂಟ್ ಕ್ವಶನ್ ಕೇಳೋರಿದ್ರೆ ಕೇಳ್ರಿ. ಮಜಬೂತವಾಗಿರೋ ಕ್ವಶನ್ ಇರ್ಬೇಕು, ಫನ್ನಿ ಆಗಿರ್ಬೇಕು, ಕಾಮಿಡಿ ಆಗಿರ್ಬೇಕು. ಅದಕ್ಕೆ ಉತ್ತರ ಅವನ ಬಾಯಿಂದನ ಕೊಡಿಸ್ತೀನಿ, ನಿಮ್ಮ ಹೆಸರು ಹೇಳಿ ಕೇಸ್, ಓಕೆನಾ? ಈ ಹಾಡಾಗಿಂದ ನಡಿ.
ಸೌಂಡ್ ಸೌಂಡ್.
ಓಕೆ, ನಮ್ಮ ಬಾಳು ಬೆಳಗುಂದಿ ಅವರ ಅಭಿಮಾನಿಗಳಿಗಾಗಿ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಎತ್ತು ನಿನ್ನ ಗಾಂಡಿವ. ಇದನ್ನ ನಿದ್ದಿಗಟ್ಟಿ ಎಲ್ಲ ಶಕ್ತಿ ಎಲ್ಲ ತಣ್ಣಗಾಗೈತಿ ಈಗ. ಏಟ್ ಅಂತ ಹೊಡೋದೈತಿ ಅದರ ಕಲ್ಲ.
ಊರಿಗೆ ಹೋದರ ನನ್ನ ಕಟ್ಟಿ.
ಏ, ದಯವಿಟ್ಟು ಯಾರು ಕಮೆಂಟ್ಸ್ ಹಾಕ್ಬಿಡ್ರಿ, ಏನು ಪರ್ಸನಲ್.
ಏನೇನು ವಿಚಿತ್ರ ವಿಚಿತ್ರ ಕ್ವಶನ್ಗಳದಾವಪ್ಪ, ಹೇಳ್ತೀನಿ ನಾನು. ಮೊದಲನೇದಾಗಿ ನಮ್ಮ ಯಾರು ಹೊಳಿ ಬಸ್ಸು ಅವರು, ತಳವಾರು, ಹೊಳಿ ಬಸ್ಸು ತಳವಾರು ಅವರು.
ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವ್ರು ಕಲಾಕನ ಕೊಟ್ರೆ thank you.
ಮೊದಲನೇದಾಗಿ ಮೊಸರಿಗೆ ಹೆಪ್ಪು ಯಾರು ಕಂಡು ಹಿಡಿದಾರ ಸ್ವಲ್ಪ ತಿಳಿಸ್ರಿ ಅಂತ.
ಯಾರು ಎಮ್ಮೆ ಅದ ಅವ್ರ ಮನೆ ಮೊಸರಿಗೆ ಹೆಪ್ಪ ಹಾಕೋದು ಅವ್ರ ಕಂಡು ಹಿಡ್ದಿರ್ತಾರೆ.
ಆಮೇಲೆ ಇನ್ನೊಂದು ಕ್ವಶನ್ ಐತಿ.
ಹಾ.
ಏನಪ್ಪಾ ಅಂತಂದ್ರ, ಅಣ್ಣ ನೀ ಜಾನಪದ ಫೀಲ್ಡಿಗೆ ಯಾಕೆ ಬಂದಿದಿ ಅಂತ ಕೇಳ್ಯಾರ.
ಅಣ್ಣ, ಇವ್ರು ಅದರಲ್ಲ ಇಂಥರ್ಗೋಯಿಂದ ಬೆನ್ನ ಹತ್ತಿ ನಾನು ಜೀವನದಾಗ ನಾ ಏನು ಸಾಚ ಅಲ್ಲ, ನಾ ಇಟ್ಟೆಲ್ಲ ಹಾಡ್ತೀನಿ ಮೈಲಾರ, ನಾ ಏನಲ್ಲ, ನಾವು ಲವ್ ಮಾಡೀವಿ, ಎಲ್ಲ ಬ್ರೇಕಪ್ ಹೋಗ್ಯವು, ಎಲ್ಲ ಆಗ್ಯಾವು.
ಒಂದರ ತಂಗಿ ಮೇಲೆ ತಾಯಿ ಮೇಲೆ
ಆದ್ರೆ ಎಷ್ಟೋ ಹುಡುಗರು ಆಕಿನ ಜೀವ ಆಕಿನಾರ ನಂದು ಜೀವ ಕಳ್ಕೊತಾರ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಬಿಟ್ಟು ಕೊಟ್ಟ ಮಕ್ಕಳು ಎಟ್ಟು ತಿಂಡಿಲೆ ಮೆರಿಬಾರ್ದು ಊರಾಗ.
ಗೊತ್ತಿಲ್ಲ, ನಮ್ಮಿಂದನೂ ಒಂದ್ ಪಾಠ ಕಲಿತಿದ್ದು ನೀ.
ಯಾರ ನಿನ್ನವನು ನಿನ್ನ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಕಳಿಗೂ ಬಗ್ಗು ಮಕ್ಕಳಲ್ಲ ನಾವು. ಆದ್ರೆ ನಿನ್ನಂಗ ನನ್ನ ಮನ್ಯಾಗೂ ಅಕ್ಕಂಗಿರೋದ್ರ ಅನ್ನೋದಕ್ಕೆ ಸುಮ್ಮನೆ ಇರ್ತೀವಿ ಒಟ್ಟ.
ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡ್ತೀರ ನಾವು.
ಅಪ್ಪಿ, ಎಲ್ಲದೂ ಹಾಡ್ತೀವಿ ನಾವು. ಆದ್ರ ತಾಯಿ ಹೆಂಗಿದ್ರು ಮಕ್ಕಳವ ಕೆಟ್ಟವನ ಇರ್ಲಿ ಒಳ್ಳೆಯವನ ಇರ್ಲಿ, ಏನ ತಾಯಿ ಯಾವತ್ತು ಮಕ್ಕಳನ್ನ ಬಿಟ್ಟು ಕೊಡುದಿಲ್ಲ. ಆದ್ರೆ ನೀವು ಹುಡುಗ್ಯಾರ ಹಂಗಿಲ್ಲ, ಹುಡುಗ ಒಳ್ಳೆಯವನಿಲ್ಲ ಅಂತ ಮೊದಲು ಕೇಳಿ ಪ್ರೀತಿ ಮಾಡ್ತೀರಿ ನೀವು. ಅದು ನನಗೆ ಬೇಕಾಗಿಲ್ಲ ದೋಸ್ತ. ಹುಡುಗ ಒಳ್ಳೆಯವನ ಇರ್ಲಿ ಕೆಟ್ಟವನ ಇರ್ಲಿ, ಕುಡುಕನ ಇರ್ಲಿ ಹಡಕನ ಇರ್ಲಿ, ಅವ ಹ್ಯಾಂಗಾರ ಇರ್ಲಿ, ಅವನ ಲವ್ ಮಾಡಿ ಅವನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಂತ ಬರತ್ತಾಳಲ್ಲ, ಅದು ನಿಜವಾದ ಪ್ರೀತಿ ಬೇಕು ನಮಗ. ಅವನ ಪರುಸಿರುತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗೆಲ್ಲ ಅವು. ಅದಕ್ಕ ಹೇಳ್ತೇನೆ ದೋಸ್ತನ,
ಸಿಕ್ಕ ಹುಡುಗ ಲಕ್ಕ ತಿಳ್ಕೊಂಡ್ ಜೀವನ ಮಾಡ್ರಿ.
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ.
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹತ್ತಿದ್ರ?
ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡದಲ್ಲ ಅಂದ್ರ 10 ಹುಡುಗ್ಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ.
ಹಾ.
ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ.
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ.
ನೋಡು, ವಿಚಾರ ಮಾಡ, ಅಡಿಗೆ ಮಡಿಗೆ ಎಲ್ಲ ಮಾಡಿ ಹಾಕ್ಬೇಕಿ ನಾನು ಮನೆ.
ಯಾರ?
ನಾನು.
ಅಪ್ಪಿ, ನನಗೆ 21 ವರ್ಷ ಆದ್ಮ್ಯಾಗ ನೀ ನಮ್ಮ ಮನೆಗೆ ಬಂದಿ. ಅದಕ್ಕಿಂತ ಮೊದಲು ನಮ್ಮ ಅವ್ವ ಮಾಡಿ ಹಾಕ್ಯಾಳ ನನಗೆ. ಹಾ, ನೀ ಇಲ್ಲಂದ್ರೆ ಏನಾತ್, ನಮ್ಮ ಕೈಲನ ಅಡಿಗೆ ಮಾಡ್ಕೋತಿತ್ತೀವಿ ನಾವು.
ದೇವ ನೋಡ್, ನಾ ಬಂದ್ಬಿಡ್ತೀನಿ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ನೀ ಬರ್ಸ ಮಲಗವಲ್ಲ. ಓಕೆ, thank you. ಬರ್ಲಿ ಯಮ್ಮ, ಇದೆಲ್ಲ ಮುಗ್ದಿನ ಭೇಟಿ ಆಗ್ನಿ.
ಯಾಕ?
ಫೋನ್ ನಂಬರ್ ಕೊಡ್ತೀನಿ.
ಹಾಯ್, ನಮ್ಮ ಹೋಗ್ ನಡ್ಯಾಕ ಬರುದಿಲ್ಲ.
ನಡಿದಾರಿಬೇಕಾಯ್ತು ಓಡೋಗನು.
ನಮ್ಮ ಅಣ್ಣ ತಮ್ಮರು ಬಿಡ್ತಾರ ನೀನ್.
ಅಯ್ಯೋ, ಬ್ಯಾಸರಾಗಿದ್ಕ ಮುಂದ್ ತಂದು ಕುಂದ್ರಸ್ಯಾರ ಅವ್ರು.
ಬೇಕಾದ
ಎಸ್ಪೆಷಲಿ ಅದು ನನಗ್ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕು. ಮುದುಕ್ಯಾರಿಗೆ ಮೈಲಾರಿ ಬೆನ್ನ ಹತ್ತ ನೋಡೋದಕ್ಕ ಮುಂದ್ ಕುಂದ್ರಸ್ಯಾರ ಅವ್ರು ಅಂತ. ಬಟ್ ಅಯ್ಯೋ, ನಗತಾಳ ನಗತಾಳ ಕಳ್ಳಿ.
ಏನ್
ಆದ್ರೆ ಏನ ಹೇಳ ಅಲ್ಲ, ಪಲ್ಲು, ನಿನಕಿನ ನಿಮ್ಮ ಅವ್ವ ಭಾರಿ ಅದ.
ಗೊರ್ಮಳ ಯಾಕ? ಹಾ.
ಇದಕ್ಕೇನಾತ? ಏ ಕಾಕಾ, ಏ ಮಾಲಕ್ರ ಸರ, ಇಲ್ಲಿ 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 ನಾನು ಹೊಟ್ಟು ಹೊಳಸ್ರಿ ಅವ್ರ ಮಾಲಕ್ರ.
ಹೇಳ.
ಅಲ್ಲ, ತಂದಾರ ಅವ್ರಲ್ಲ, ಅವ್ರಿಗೆ ಹೇಳ್ಬೇಕು ಅದ್ರ ಬಗ್ಗೆ. ಅದಕ್ಕ ಅವ್ ಏನಂತ ಗೊತ್ತನ ಅಣ್ಣ, ನಾವ್ ಏನ ಮಾಡಿದ್ರು ಪರ್ಸನಲ್ ಮಾಡ್ತೀವಿ, ಮಂದ್ಯಾಗ ಬೇಡ, ಮುಂದ್ ಸಿಗೋದ ನಿಮ್ ಸಿಗೋ. ಓಕೆ, thank you, ಧನ್ಯವಾದಗಳು ಅಣ್ಣ. ನೀ ಹಿಂಗ ಎದೆ ಎದೆ ಹೊಳ ಮುಳ ಬಡಿಬೇಡ, ಒಳಗಿಂದ ಗ್ಲಾಸ್ ಹೊಡೆದು ಗಿಡದೈತೆ ಅದು. ಓಕೆ ಅಯ್ಯ, ಇದೇನಾ ಇವತ್ತ ನಮ್ಮ ಆಲಗುಂಡಿಯ ಎಲ್ಲಮ್ಮ ಆಯಿಯ ಮಗಳಾಗಿರ್ತಕ್ಕಂಥ, ಅಮ್ಮನ ಮಗಳಾಗಿರ್ತಕ್ಕಂಥ ಪಲ್ವಿ ಅವ್ರದ್ದು ಇವತ್ತ ಕುಬ್ಸೋದ್ ಕಾರಣ ಐತಿ.
ಎಲ್ಲಮ್ಮ ಆಯಿ ಹಾ. ಯಾರ ಜೋಡಿ?
ಗಾಂಡಿ ಯಾಮ ಗೊತ್ತ?
ಮತ್ತ ಅದ ಹೆಂಗ?
ಅವ ಪ್ರಶ್ನೆ ಕೇಳೋದು ಬರಬ್ಬರಿನ.
ಹೆಂಗ?
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನೋ ಅಣ್ಣ ಎಟ್ಟು ಬೇರೆ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕ ಹೊಳೆ ಸಾಲ ಬಂದು ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ, ನಮ್ಮ ಕಡೆ ಗಜಮ ಅಂದ್ರೆ ಬ್ಯಾರೆ. ತಪಸ್ಸಿಗೆ ನಿಂದ್ರಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ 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 ಹಾ.
ಈಗ ಗಜಮ ಬ್ಯಾರೆ ಆಗೈತೆ ಅದು. ಹಾ, ಕುಂದ್ರಿ. ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ ನಾ.
ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತ. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಳು ಬರ್ರಿ.
ಹಾ, ಆಗಲ್ ಬಿಡು ಬಾ.
ನಾನು ಬರ್ತೀನಿ ಬಾ. ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊ.
ಏ ಅವ್ರ
ಹೋಬೆ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ. ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗತ್ತ, ಶಂಕರ ಹೇಳ್ಯಾನ.
ಕರ್ಕೊ ಇಲ್ಲ ನೋಡ.
ಬೆಳತನ ಮನಗಿಸಿಲ್ಲತ್ತ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಬೇಡ.
ಮುದುಕನ್.
ಹಾ ಕಾಕ, ಧೈರ್ಯ ತಗೊಂಡು ಮ್ಯಾಗ ಬಾ ಪಲ್ಲವಿ.
ಓ.
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ, ಕುಂದ್ರ.
ಹಾ ಬಾ.
ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ. I can't believe this. ಅಲ್ಲ, ಏ ಉದಾಹರಣೆ ಮಾಡ್ರಿ, ಎಲ್ಲ ಮಿಲಿ ಅದಾಳ. ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ. ಸರಿ, ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ. ಅವ್ರ ಹೆಸರು?
ಯಾವ ಕೇಳ ನಿಮ್ಮ ಲವರ್ನ ಹೆಸರು.
ಈ ಬಡಿಗ್ಯಾರ ಮೊಳೇಶಿ.
ಹಾ, ಬಡಿಗೇರ್ ಯಾರ?
ಬಡಿಗ್ಯಾರ ಮೊಳೇಶ್ ಮಾವ.
ಹಾ, ಇವರು ಬಡಿಗೇರ್ ಮೊಳೇಶ್ ಮಾಮ.
ಹಾ, ನಿನಗ?
ನನಗ್ ಕಾಕ.
ನಾ
ಚಿಗ.
ಆಗ್ಲೇ ಕೆಲಸ ಗಿಡ್ತು.
ಅಂದ್ರೇನ ಯಾರ್ಯಾರು ಒಡ್ಡ ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಠಿಣ ಅದಕ್ಕ ಹೆಂಗ ಏನೇನು ವಿಚಾರ?
ಹಾ, ಹೇಳು.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ.
ಹಾ, ಲವ್ ಮಾಡೀನಿ.
ಮೌನೇಶ್, ಹಾ ಮೌನೇಶ್ ಅಲ್ರಿ?
ಹಾ.
ನಮ್ಮ ಮೌನೇಶ್ ಕಾಕನ್ ನೀನು ಬೌಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ, ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ, ಊರ್ ಮಂದಿನ ಕರಿ, ನಾ ಬಸರದಿ ಬರ್ರಿ, ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ.
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ.
ಅಲ್ಲ, ನೀ ಅನ್ಕೊಂಡಿ ಮತ್ ನಮ್ಮ ಆ, ನಾ ಬಸರ.
ನೀನ್ ಈಗ ಬಸರದಿ. ಯಾರಿಗೆ? ಆ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರ, ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು, ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೆಯಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲಿ ಐತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀ ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ ಈಗ.
ಅಲ್ಲ, ಮತ್ ಕುಬ್ಸ.
ಕಾಕ ನಿನ್ನ ಇವತ್ತ ಕಾಟುತ್ತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ಕುಬ್ಸದ ಕಾರಣಕ್ಕೆ ಬಂದಿಲ್ಲ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಮಾ ಅನ್ಕೊಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನ್ನಟ್ಟೆ. ಈಗ ನೀ ಬಸರದಿ.
ನಾ ಬಸರದಿ.
ಆದ್ರೆ ಬೆಂಕಿ ಬಿಡೋಕಾಕ ನೀ.
ಯಾಕ?
ಅವನು ಒಂದೊಂದ್ ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರೆ ಬರೀ ಕಣ್ಣಾಗ ಕೆಲಸ ಮಾಡಿದ್ನಲ್ಲ ತಿನ್ನ. ಈಗ ನೀ ಬಸರದಿ.
ಮಮ್ಮಿ, ಮತ್ ನನಗೆ ಉಂಡಿ ಹೂವ.
ಆ ಉಂಡಿ, ಏಯ್ ಉಂಡಿ ಬೇ ಮುಂಜಾನೆ ಬಿಸಿಗುನಿ 5 ಗಂಟೆಗೆ ಚಲೋ ಉಂಡಿ.
ಎಲ್ಲೆ?
ದಾರಿಗೆ. ಓಕೆ, ಈಗ ನೀ ಬಸರದಿ.
ಆ, ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ, ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ.
ಮುಂಜಾನೆ ಇರುತ್ತ ಉಪ್ಪಿನಕಾಯಿ, ಉಪ್ಪಿನಕಾಯಿ ಏನೇ ಅಂತ. ಈಗ ನೀ ಬಸರದಿ.
ನಾ ಬಸರದಿ.
ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರದಿ ಹೂವಿನ
ಅವಿ ಮೇಲ್ಕ ಡಾಕ್ಟರ್ ಏನ್ ಹೇಳ್ಯಾರ?
ಸಾವಕಾಶ ಆರಾಮ.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೋಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ.
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಏ ಹೋಗ ಯವ್ವ, ನಾ ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರಿಕಾರ ನಡೆದೈತಿ. ಈಗ ಹಾಡ್ ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಆ, ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ಡು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಸೋಬಾನ ಪದ ಯಾರು ಹಾಡ್ತಿರುವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ.
ಇನ್ನು ಕಮಿಟರ್ ನನಗ್ ಬೆನ್ನ ಹತ್ಬೇಕು, ಇನ್ನು ಅವ್ರು ಮುಟ್ತು. ಒಂದು ತೊಲಿ ಬಂಗಾರ ಯಾರು ಸೋಬಾನ ಪದ ಹಾಡ್ತೀರ ಅವರಿಗೆ.
ಈಗಿನ ಎಲ್ಲಿ ಬರ್ತಾವ ತಗೋ.
ಅಣ್ಣ ಹಾಡ್ಲ?
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಹರಿದ್ 12 ಮಾಡಿದ್ರ ಅವ್ರ ಅವನ್ನ. ಚಂದಿದ್ದು ನಮ್ಮ ಹುಡುಗರು ಖುಷಿ ಹಚ್ಚಾದಾಗ ಹಂಗ ಮಾಡೋದು.
ಹಾ, ನಮ್ಮವ್ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರ ಮತ್ತೆ ನೀ ಇವ್ನ್ ನೋಡಿದ್ದೇನ ಕಾಕನ?
ಹಾ.
ಹಾ, ಇನ್ನೊಂದು ಹುಡುಗ್ರ ಅಣ್ಣ.
ಹಾ.
ಹಾ, ತಂಬರಿಲ್ಲ.
ಹಾ.
ಅಯ್ಯೋ, ಬಾಡಿ ಹೋದ ಪಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ, ಯಾರು ಸಿಗ್ಬ. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು. ಹಿಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ. ಅಯ್ಯ ಸೋರ ಅಣ್ಣ ನಿನ್ನ ಹಿಂಗ್ಯಾಕೆ ಮಾಡ್ತೀನಿ?
ಹೇಯ್.
ಹಾ.
ನಮ್ಮವ್ ಸೋ ಅಂತಾಳ.
ಇವತ್ತು ಮನೆಗೆ ಹೋಗೋದ ಇವತ್ತು ಅಲ್ಲ, ಮೌನಿ ಸಾಹೇಬ್ ಕಾಕ ಬೆಳ್ತನ ಮಕ್ಕೊಳೋದಲ್ಲ.
ಆ, ತಡಿ ತಡಿ. ಯಾಕ?
ಸಾಧನೆ ಮಾಡಿಬಿಟ್ಟನೆ ಇವತ್ತು.
ನಮಸ್ಕಾರ ರೀ. ಅದನ್ನ ಒಂದ್ ಮೇಂಟೈನ್ ಮಾಡ್ರಿ, 1000 ಇದ್ರಿ ಅಲ್ಲೇ ಇರಲ್ವ. ನೀ 1000 ಮೇಂಟೈನ್ ಮಾಡೋದ, ಇದು ಒಂದ್ ಮೇಂಟೈನ್ ಮಾಡಕ್ ನೀ.
ಅಲ್ಲ.
ಈಗ ಮಾಲಿ ಹಾಕ್ತೇವ ಅಲ್ಯ.
ಹಾ, ಹಾಕ್ತೀವಿ. ನಿಮ್ ಹುಡುಗರು ಸೋ ಅನ್ಬೇಕು.
ಹಾ, ನಾ ಅನಸ್ತೀನಲ್ಲ, ನಮ್ಮ ಹುಡ್ರು ಇಂಥದಕ್ ಭಾಳ ಶಾಣ್ಯಾರ. ಸೊ ಅನ್ರಿಪ್ಪ ಒಮ್ಮೆ.
ಮಮ್ಮಿ.
ಆಹಾ.
ಅಯ್ಯೋ.
ಏನು ಕಂಠ, ಏನು ಕಂಠ! ಏ ಶಾಂತಿ, ಇನ್ನೂ ಇಲ್ಲ. ಹಾ.
ಮಮ್ಮಿ, ಹಾಕ್ತೀನಿ ನೋಡು.
ಯಾಕ ಮಮ್ಮಿ ಕೇಳೇನ ಎಲ್ಲ? ಹಾಕ್ ಸರಳ. ಆ ಕಾಕ, ಈಗ ನೀ ಹಾಕ ನಿನ್ನ ಪಾಳೆ. ಆದ್ರೂ ಬೆಂಕಿ ಬಿಡಕ್ ಹಾಕ ನೀ. ಈಗ ಮೌನೇಶಪ್ಪ ಕಾಕಂದ್ ಹೆಸರು ಹೇಳು ಒಡಪಿಟ್ಟು.
ಆ?
ಹೌದು.
ಬ್ಯಾಡ ಅಂದೆ.
ಅಣ್ಣ, ವಡಪ ಇಡೋಕ್ ಹೌದಿಲ್ರಿ? ವಡಪಿಟ್ರ ಪಗಾರ ಇಲ್ಲ ಅಂದ್ರಿಲ್ಲ. ಹಾ, ಪಟ್ನ.
ಹಾ, ಬೇವ ಹೇಳ್ತೀನಿ ನೋಡು.
ಅಯ್ಯಯ್ಯೋ, ಅವನು ಮಗಳಿಗೆ ಕೊಂದ್ರ ನೀನ್ ಚಿಗವ ಹೇಳ.
ನಾಚಿ ಆಗತ್ ನಂಗೆ.
ನಾಚ ಈಗ ಮಾತನ್.
ನಂಗೆ ನಾಚಿಕೆ ಅನ್ಸುತ್ ಮಾಮ.
ಇದನ್ನ ಮಾಡುವಾಗ ಅಂದ್ರ ಸೀರೆ ಕಾರಣಕ್ಕೆ ಬಂದಿಲ್ಲ, ಅದಕ್ಕನ್ಯ ಹೇಳ ಬಡನ.
ಆ ಸೂಟು ಬುಟು ಹಾಕಿರ್ಬೇಕು.
ಅಯ್ಯೋ, ಅವ.
ಸೂಟು ಬೂಟು ಹಾಕಿರ್ಬೇಕು, ಕೈಯಾಗ ಪೇಪರ್ ಹಿಡಿದಿರ್ಬೇಕು.
ಯಾವ್ದು, ಇಂಗ್ಲಿಷ್ ಕನ್ನಡ?
ಕುರ್ಚೆ ಮೇಲೆ ಕುಂತಿರ್ಬೇಕು.
ಪ್ಲಾಸ್ಟಿಕ್ ಕ್ಯಾಬಣ.
ಧಾರವಾಡಕ್ಕೆ ನೋಡಿರ್ಬೇಕು, ಹುಬ್ಬಳ್ಳಿಕ್ಕೆ ಬಿಟ್ಟಿರ್ಬೇಕು, ಗಜೇಂದ್ರ.
ಗಜೇಂದ್ರ ಗಡದಕ್ಕಿನ ಬೊಂಕ್ ಮಾಡಿರ್ಬೇಕು.
ಮೌನೇಶ್ ಮಾಮ.
ಕಾಕ, ಈಗ ನೀ ಹೇಳ, ವಡಪಿಟ್ಟು ಹೇಳ. ಆಕಿದ ಹೆಸರು ಪಲ್ವಿ.
ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಹಗ್ಗಲ್ಲೇ ಹೊಡೆದ್ರ ಮಗ್ಗಲು ಬರ್ತಾಳ ಪಲ್ವಿ. ಹಿಂಗ ಮಗ್ಗಲು ಬಂದ್ ಬಂದ ಗದ್ಲಾಗೈತಿ. ಏ, ಅದ ಆಗೈತಿ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸದ ಕಾರಣ ಎಲ್ಲಾರು ನಮ್ಮ ಹುಡುಗರು ಸೋ ಅಂತೀರ ಈಗ.
ಹಾ, ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ.
ನೆಲುವಿನ ಮ್ಯಾಗಿನ ಮಸರ.
ಸೊ ಅಂದೆ ನಮ್ಮ ಗಂಡ್ಮಕ್ಳು ಬಾಳೆ ಇಲ್ಲಿ.
ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ.
ನೆಲುವಿನ ಮ್ಯಾಗಿನ ಮಸರ, ಕೆಳಗ ಬಿದ್ದರ ಕೆಸರ.
ನಮ್ಮವ್ವ.
ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಸೊ ಇನ್ನೊಮ್ಮೆ ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಆಹಾ.
ಎಷ್ಟು ಜಲ್ದಿ ಕಲ್ಸಿ ನೀನು.
ಏ, ನಮ್ಮ ಹುಡ್ರ ಪುಲ್ಸ್ ಬಿಡು ಪಾಯ್ಜಿ. ಇನ್ನೊಂದ್ ದಿನಕ್ ಮತ್ತೆ ಸಿಕ್ಸಿ ಸಿಕ್ಸಿ ಬರ್ತೀಗ. ಇನ್ನೊಂದ್ ಹೇಳ.
ಹಾ.
ಗಿಡದ ಮ್ಯಾಗಿನ ಹಣ್ಣ.
ಏ ತಡಿ ತಡಿ, ನಮ್ಮ ಹೆಣ್ಮಕ್ಳು ಅನ್ಬೇಕೀಗ ನೋ ಇಲ್ಲವ.
ಅಣ್ಣ, ಲವ್ you.
ಹಾ.
ಗಿಡದ ಮ್ಯಾಗೆ ಅಣ್ಣ, ನೀವೆಲ್ಲರೂ ಸುಮ್ಮನೆ.
ಏ ಅನ್ಬೇಕು, ಮರ್ಯಾದಿ ಮರ್ಯಾದಿ.
ಐತೆ ನಿಂಗ ಇದ್ರ ಹೆಂಗ ಯಾಕೆ ಹಾಕಿದ್ ಗಾದ್ಲ?
ಮಾಮ ನಾವು.
ಮಾಮ, ಏ ನೀ ಮೌನ ಮಗ್ಳ ಗಂಡನ ಇಟ್ಕೊಂಡು ಮಾಮ ಅತ್ತಲ್ಲ, ಮತ್ ಹಿಡಿದು ಕಟ್ದಾನವ ನಿನ್ನ. ಏನ್ ಕಲಿಸು ಅಣ್ಣ ನೀ? ಎಲ್ಲರಿಗೂ ಮಾಮ ಅಂದ್ರ ಬಿಡಲ್ಲ, ಗಂಡ ಇದ್ರು ಮಗಲ್ದಾರಿ ಮಾವ ಅನ್ನೋದು ಅಟ್ ಇರ್ಲ. ಏನಾತ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅವ ಇರ್ಲಾರ್ದಾಗ ಫೋನ್ ಮಾಡ. ಅಂದ್ರ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಯಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮ ಒಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ.
ಸೊ.
ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಹಾ.
ಹಾ, ಗಿಡದ ಮ್ಯಾಗಿನ ಹಣ್ಣ.
ಆ.
ಯಾರು ಸೋ ಅಂದಿರಿ ಮನಿ ಮುಟ್ರಿ.
ಹಾ, ಇಲ್ಲಂದ್ರ?
ಯಾರು ಸೋ ಅಂದಿಲ್ಲ.
ಏ ಬೇಡವ ಅಂದ್ಬಿಡ್ರಿ ಅಂತ ಅದ್ರ ಇದೈತಿ, ನೀನ್ ಹೇಳ್ಬಿಡ್ರಿ.
ಗಿಡದ ಮ್ಯಾಗಿನ ಹಣ್ಣ.
ಆ.
ಕೆಳಗ ಬಿದ್ದರ ಮಣ್ಣ.
ಮೌನೇಶ್. ಹಾ.
ಗಿಡದ ಮ್ಯಾಗಿನ ಹಣ್ಣ, ಆಹಾ, ಕೆಳಗ ಬಿದ್ದರ ಮಣ್ಣ. ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿಕಾರ ಮುಗಿತು, ಇಬ್ರು ಮನೆಗೆ ಹೋಗ್ರಿ.
ಯಾಕ?
ಜೋ ಏ, ಏ! ಊರ್ ಹನುಮಪ್ಪ ಹೋಗಿ ಭೇಟಿಯಾಗಿ ಮನೆಗೆ ಕರ್ಕೊಂಡು ಹೋಗು.
ಯಾಕೆ?
ಓಕೆ.
ಡೆಲಿವರಿ ಆತನ ಅಲ್ಲ, ಎದ್ ನಿಂತಲ್ಲ ಅದಕ್ಕಂತೆ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆ ಕಾಕ. ಮತ್ ನೀ ಕರೆನ ಬೆನ್ನತ್ತೆ ಅಪ್ಪ. ಮತ್ತ ಪಲ್ವಿ ಎಲ್ಲ ಪಬ್ಲಿಕ್ನ್ಯಾಗ ಮುಗ್ದೈತಿ, ಊರ್ ಹಿರಿಯರ್ ಅದಾರ, ವಿಡಿಯೋ ಪ್ರೂಫ್ ಅದಾವ ಅಂತ ಮತ್ ಕರೆನ ಬೆನ್ನತ್ತೇನ. ಓಕೆ, thank you, ಧನ್ಯವಾದಗಳು. ನಾವು ಮಾಡೋದೇನು ತಮಾಷೆಗಾಗಿ ಅಂತ ಹೇಳ್ತಾ.
ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಹಾಗೆ ಮಾಡ್ಕೊಂಡು ಬಂದಿದ್ದಾರೆ ಮತ್ತೊಮ್ಮೆ.